ಟ್ರಂಪ್ರವರ ಈ ಒಂದು ಆರ್ಥಿಕ ನೀತಿ ಏನಿದೆ, ಅದರಲ್ಲೂ ವಿಶೇಷವಾಗಿ ಭಾರತದ ಸರಕುಗಳಿಗೆ ಇಪ್ಪತ್ತೇಳು ಪರ್ಸೆಂಟ್ ತೆರಿಗೆ ಏರ್ತ ಏರಿರ್ತಕ್ಕಂಥದ್ದು, ಇದು ತೀವ್ರಕರವಾಗಿ ಭಾರತದ ಆರ್ಥಿಕತೆಯ ಮೇಲೆ, ನಮ್ಮ ಉದ್ಯಮ ಕ್ಷೇತ್ರದ ಮೇಲೆ ಪರಿಣಾಮ ಬೀಳಲಿದೆ. ವಿಶೇಷವಾಗಿ ಕರ್ನಾಟಕ ಹಾಗೂ ಮೈಸೂರು ಮೇಲೂ ಇದರ ಪರಿಣಾಮ ನೇರವಾಗಿ ಬೀಳಲಿದೆ. ಕಾರಣ ಆದರೂ ಮೈಸೂರು ಇಂದು ನೂರ ಅರವತ್ತೈದಕ್ಕೂ ಹೆಚ್ಚು ಉತ್ಪನ್ನಗಳು, ಉದ್ಯಮಗಳು ರಫ್ತನ್ನು ಮಾಡ್ತಾ ಇದ್ದಾವೆ ನೇರವಾಗಿ. ಸುಮಾರು ಆರುನೂರಕ್ಕೂ ಅಥವಾ ಸಾವಿರಕ್ಕೂ ಹೆಚ್ಚು ರಫ್ತು ಆಧಾರಿತ ಉತ್ಪನ್ನಗಳನ್ನು ಪರೋಕ್ಷವಾಗಿಯೂ ಕೂಡ ನಮ್ಮ ಉದ್ಯಮ ಕ್ಷೇತ್ರದಿಂದ ಮಾಡ್ತಾ ಇದ್ದೇವೆ. ಇದ್ರ ಜೊತೆಗೆ ಮೈಸೂರು ಭಾಗ ಅಥವಾ ಕರ್ನಾಟಕ ಭಾಗದ ನಮ್ಮ ಯುವ ಮಿತ್ರರು ಅಲ್ಲಿ ನೌಕರಿಯಲ್ಲೂ ಕೂಡ ಇದ್ದಾರೆ. ಬಹುಶಃ ಅವರೆಲ್ಲ ಏನಾಗ್ತದೆ, ಮತ್ತೆ ಮರಳಿ ತಾಯ್ನಾಡಿಗೆ ಬರುವಂಥ ಪರಿಸ್ಥಿತಿ, ಸನ್ನಿವೇಶ ಮುಂದುವರಿಬೋದು, ಬರ್ಬೋದು ನಾನಾದರೂ ನಿರೀಕ್ಷೆ ಮಾಡ್ತೇನೆ. ಇದೆಲ್ಲ ಏನೇ ಇರಲಿ, ಇಡೀ ರಾಜ್ಯ ದೇಶಕ್ಕೆ ಆಗ್ತಕ್ಕಂಥ ಆರ್ಥಿಕ ದುಷ್ಪರಿಣಾಮವನ್ನು ಎದುರಿಸ್ತಕ್ಕಂಥ, ಅದನ್ನು ಸವಾಲಾಗಿ ಸ್ವೀಕರಿಸ್ತಕ್ಕಂಥ ಶಕ್ತಿ ಭಾರತೀಯ ಉದ್ಯಮ ಕ್ಷೇತ್ರಕ್ಕಿದೆ, ಉದ್ಯಮಿ ಮಿತ್ರರಲ್ಲಿದೆ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಉದ್ಯಮ ಕ್ಷೇತ್ರದ ನೆರವಿಗೂ ಬರಬೇಕು. ಹಾಗೆ ಯಾರಾದರೂ ಉದ್ಯೋಗ ಕಳ್ಕೊಂಡ್ರೆ ಅವ್ರ ನೆರವಿಗೂ ಬರಬೇಕಾಗ್ತದೆ. ನಮ್ಮಲ್ಲಿ ಈಗಾಗಲೇ ಹಿಂದೆ ನಮಗೆ ಅನುಭವ ಆಗಿದೆ. ಏನು ಕೋವಿಡ್ ಹತ್ತೊಂಬತ್ತರ ದುಷ್ಪರಿಣಾಮದಿಂದ ಇಡೀ ಜಗತ್ತೇ ತತ್ತರಿಸಿದ್ರೂ ಕೂಡ ನಾವು ಯಶಸ್ವಿಯಾಗಿ ಆ ಸವಾಲನ್ನು ಸ್ವೀಕರಿಸಿದ್ವಿ, ಅದರಲ್ಲಿ ಮುನ್ನಡೆಯನ್ನು ಸಾಧಿಸಿದ್ದೀವಿ. ಈಗಲೂ ಕೂಡ ಈ ಟ್ರಂಪ್ ಯಾವ ಲೆಕ್ಕ ನಮಗೆ, ಅವರನ್ನು ಕೂಡ ಎದುರಿಸ್ತೇವೆ, ಉದ್ಯಮ ಕ್ಷೇತ್ರದಲ್ಲಿ ಮುಂದೆ ಬರ್ತೇವೆ. ಇದಕ್ಕೆ ಬೇಕಾದಂಥ ಪೂರಕ ವಾತಾವರಣನ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ರೂಪಿಸಬೇಕಾಗ್ತದೆ. ಅದರಲ್ಲಿ ನಿಜಕ್ಕೂ ಕೂಡ ಅವರು ಮಾಡ್ತಾರೆ ಅನ್ನೋ ಒಂದು ಭರವಸೆ ಕೂಡ ನನಗೆ ಇದೆ.
ಕರ್ನಾಟಕದಿಂದ america ಕ್ಕೆ ಏನೆಲ್ಲ ಹೋಗ್ತಿತ್ತು ಸರ್?
ವಿಶೇಷವಾಗಿ ಕರ್ನಾಟಕದಿಂದ ಆಟೋಮೊಬೈಲ್, ಮೈಸೂರಿನಿಂದ ಅಗರಬತ್ತಿ, ಹ್ಯಾಂಡಿಕ್ರಾಫ್ಟ್ಸ್, ಆಮೇಲೆ ಪ್ಲಾಸ್ಟಿಕ್ ಇಂಡಸ್ಟ್ರಿ, ಪ್ಲಾಸ್ಟಿಕ್ ಕಾಂಪೊನೆಂಟ್ಸು, ಹಾಗೆಯೇ electric and electronic, I T sector ಇವೆಲ್ಲ ರಫ್ತಾಗ್ತಾ ಇದೆ. ಇದ್ರ ಮೇಲೆ ನಿಜಕ್ಕೂ ಕೂಡ ಪರಿಣಾಮ ಆಗುತ್ತೆ. ಆದರೆ ಬೇರೆ ಬೇರೆ ಮಾರುಕಟ್ಟೆ ಹುಡುಕ್ತೇವೆ ಸ್ವಾಮಿ. ಮಾರುಕಟ್ಟೆ ವಿಶಾಲವಾಗಿದೆ, ಸಮುದ್ರ ವಿಶಾಲವಾಗಿದೆ. ನಾವು ಎಲ್ಲೋದ್ರೂ ಈಜಾಡಿ ಗೆಲ್ತೇವೆ ಭಾರತೀಯರು, ಕರ್ನಾಟಕದವರು, ಮೈಸೂರಿನವರು ಅಂತ ಹೇಳ್ಬಾರ್ದು.
share ಮಾರುಕಟ್ಟೆಗೂ ಹೊಡೆತ ಬಿದ್ದಿದೆ.
share market ಟಿಗೂ ಹೊಡೆತ ಬಿದ್ದಿದೆ. ಅದನ್ನೆಲ್ಲ ನಿಭಾಯಿಸಲಿಕ್ಕೆ ಶಕ್ತಿ ಇದೆ. ಲಾಭ share market ಲ್ಲಿ ಆಗ್ತಾ ಇರ್ತಕ್ಕ ನಾವು ಹುಡುಕ ಹೂಡಿಕೆ ಮಾಡೋದೇ ಲಾಭ ನಷ್ಟ ಎರಡೂ ನೋಡಿಕೊಂಡು ಒಂದೊಂದು ಸರಿ ನಷ್ಟ ಆಗುತ್ತೆ, ಲಾಭ ಬಂದಾಗ ಸುಖ ಪಟ್ಟಾಗೆ ನಷ್ಟನೂ ಕೂಡ ಸಮಪಾಲಿನಿಂದ ಅದನ್ನು ಸ್ವೀಕರಿಸಿ ಎದುರಿಸಬೇಕಾಗ್ತದೆ. ಮುಂದೆ share market ಲ್ಲಿ ಇರೋರು ಕೂಡ ಅದರಲ್ಲಿ ಬೇರೆ ಬೇರೆ ಉದ್ಯಮ ಕ್ಷೇತ್ರದಲ್ಲಿ ತೊಡಗಿಸಿ ಅದರಲ್ಲಿ ಲಾಭನ ಮಾಡ್ಕೊಳ್ತಾರೆ ಅಂತ ನಾನಾದರೂ ಭಾವಿಸ್ತೇನೆ.
ಕೈಗಾರಿಕೆಗಳಿಗೆ ಯಾವ ರೀತಿ
ಈ ಕೈಗಾರಿಕಾ ಉತ್ಪನ್ನಗಳೇ ನೂರ ಅರವತ್ತೈದಕ್ಕೂ ಹೆಚ್ಚು ಕೈಗಾರಿಕೆಗಳು ನಾವು ರಫ್ತು ಮಾಡ್ತಾ ಇರ್ತಕ್ಕಂಥದ್ದು. ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಕೈಗಾರಿಕೆ ಮತ್ತು ವಾಣಿಜ್ಯ ಕ್ಷೇತ್ರದಿಂದ ನಾವು ಪರೋಕ್ಷವಾಗಿ ರಫ್ತು ಮಾಡ್ತಾ ಇದೆ. ಇದನ್ನೆಲ್ಲ ಸವಾಲುಗಳು ಖಂಡಿತ ನಮ್ಮ ಮೇಲೆ ಆರ್ಥಿಕ ದುಷ್ಪರಿಣಾಮ ಆಗೇ ಆಗುತ್ತೆ. ಮಾರಾಟ ತೆರಿಗೆ ಇರ್ಬೋದು, ಆದಾಯ ತೆರಿಗೆ ಇರ್ಬೋದು, ಎಕ್ಸೈಸ್ ಇರ್ಬೋದು, ಎಲ್ಲವನ್ನೂ ಕೂಡ ಆ ನಷ್ಟ ಸರ್ಕಾರಗಳಿಗೂ ಆಗುತ್ತೆ. ಇದನ್ನು ಮುಂದೆ ಸವಾಲಾಗಿ ಸ್ವೀಕರಿಸಿ ನಾವು ಅದನ್ನು ಮುನ್ನಡೆತೇವೆ, ಎದುರಿಸ್ತೇವೆ ಅನ್ನೋ ಒಂದು ಭರವಸೆ ನನಗಾದರೂ ಇದೆ.